ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಶಿವಕುಮಾರ ಸ್ವಾಮೀಜಿಗಳ ನೌಕರರ ಸಂಘದ ವತಿಯಿಂದ ಆಗಸ್ಟ್ 16ರಂದು ಶನಿವಾರ ಸಂಜೆ 5 ಗಂಟೆಗೆ ಕೃಷಿ ನಗರ ತರಳಬಾಳು ಹಾಸ್ಟೆಲ್ ಹಿಂಭಾಗದಲ್ಲಿ ಸಮರ್ಪಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಸಿಎಸ್ ಷಡಾಕ್ಷರಿ ತಿಳಿಸಿದರು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ, ಸಮರ್ಪಣೆ ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪರವರಿಗೆ ಅಭಿನಂದನೆ, ಬಿಎಸ್ ಯಡಿಯೂರಪ್ಪರವರ ವೀರಶೈವ ಉಚಿತ ವಿದ್ಯಾರ್ಥಿ ನಿಲಯ ಲೋಕಾರ್ಪಣೆ, ಮೈತ್ರಾದೇವಿ ಬಿಎಸ್ ಯಡಿಯೂರಪ್ಪ ವೀರಶೈವ ವಿದ್ಯಾರ್ಥಿ ನಿಲಯ ಲೋಕಾರ್ಪಣೆ, ಸಂಘದ ಆಡಳಿತ ಕಚೇರಿಯ ಉದ್ಘಾಟನೆ, ಪ್ರತಿಭಾ ಪುರಸ್ಕಾರ, ದಾನಿಗಳು ಮತ್ತು ಸಮಾಜ ಬಾಂಧವರಿಗೆ ಕೃತಜ್ಞತೆ ಹಾಗೂ ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಸಮರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಸಿಎಸ್ ಷಡಾಕ್ಷರಿ ತಿಳಿಸಿದರು.
ಏನಾದರೂ ನಾವು ಸಮಾಜದ ಬಡ ಮಕ್ಕಳಿಗೆ ಶಿಕ್ಷಣ, ಈ ಮಲೆನಾಡು ಭಾಗದ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ಅವ್ರಿಗೇನಾದ್ರೂ ಒಂದು ಶಿಕ್ಷಣಕ್ಕೆ ಅನುಕೂಲ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾವೆಲ್ಲ ಒಂದು ಕಡೆ ಕೂತ್ಕೊಂಡು ಯೋಚನೆ ಮಾಡಿದ್ವಿ. ಯಾರನ್ನಾದ್ರೂ ಒಂದು ಜಾಗವನ್ನು ದಾನ ತಗೊಳ್ಬೇಕು ಅಂದಾಗ ನಮ್ಮ ಕಣ್ಮುಂದೆ ಇವತ್ತಿನ ಬಸವೇಶ್ವರ ವೀರಶೈವ ಸಮಾಜದ ಅಧ್ಯಕ್ಷರಾಗಿರುವಂಥ ಜ್ಯೋತಿ ಪ್ರಕಾಶ್ ಅವ್ರ ಕಣ್ಮುಂದೆ ಬರ್ತಾರೆ. ಅವ್ರ ಜಾಗದಲ್ಲಿ ನಮ್ಮ ಸಂಘದ ಹೆಸರಿಗೆ 10,000 ಅಡಿ ಜಾಗ, ಇವತ್ತಿನ ಬೆಲೆ 3 ಕೋಟಿ ಅದು. ಆ ಜಾಗವನ್ನು ಉಚಿತವಾಗಿ ನಮ್ಮ ಸಂಘದ ಹೆಸರಿಗೆ ದಾನವಾಗಿ ಕೊಡ್ತಾರೆ ಜ್ಯೋತಿ ಪ್ರಕಾಶ್ ಅವರು. ಆ ಜಾಗ ಕೊಟ್ಟ ಮೇಲೆ ನಮ್ಮ ಕೆಲಸ ಪ್ರಾರಂಭ ಆಗುತ್ತೆ. ಒಂದು ಬಡ ಮಕ್ಕಳಿಗೆ ಚೌಲ್ಟ್ರಿ ಕಟ್ಟೋದು, ಕಮರ್ಷಿಯಲ್ ಆಗಿ ಥಿಂಕ್ ಮಾಡೋದು ಬೇರೆ ಬೇರೆ ಇರುತ್ತೆ. ಈ ಮಲೆನಾಡು ಭಾಗ, ಈ ಭಾಗದಲ್ಲೆಲ್ಲ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಒಂದು ಎಜುಕೇಶನ್, ಫ್ರೀ ಎಜುಕೇಶನ್ ಕೊಡಬೇಕು ಅಂತೇಳಿ ಹಾಸ್ಟೆಲ್ ಕಟ್ಟಬೇಕು ಅಂದಾಗ ಸಮಾಜದ ದಾನಿಗಳು, ಸಮಾಜದ ಬಂಧುಗಳು, ಜನಪ್ರತಿನಿಧಿಗಳು, ಅಧಿಕಾರಿ ನೌಕರೆಲ್ಲ ಕೂಡ ಸೇರಿ ಈ ಹಾಸ್ಟೆಲ್ ಅನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಅವತ್ತಿನ ಕಾಲಕ್ಕೆ 10,000, 15,000, 20,000, ಕೆಲವು ಕುಟುಂಬದ ಹೆಸರಲ್ಲಿ ಒಂದೊಂದು ರೂಮು ಈ ಥರದ್ದೆಲ್ಲ ಮಾಡಿ ಸುಮಾರು 35 ರೂಮ್ ಕೊಠಡಿಗಳುಳ್ಳ ಹಾಸ್ಟೆಲ್ ಅನ್ನ ರಾಗಿಗುಡ್ಡದಲ್ಲಿ 2012ರಲ್ಲಿ ನಾವು ಪ್ರಾರಂಭ ಮಾಡ್ತೇವೆ. 2012ರಲ್ಲಿ ಪ್ರತಿ ವರ್ಷ 200 ವಿದ್ಯಾರ್ಥಿಗಳು ಫ್ರೀ ಓದ್ತಾ ಇದ್ದಾರೆ. ಇಲ್ಲಿವರೆಗೆ 2000 ವಿದ್ಯಾರ್ಥಿಗಳು ಕಳೆದ 14 ವರ್ಷದಿಂದ ಹಾಸ್ಟೆಲ್ನಲ್ಲಿ free lodging and boarding. PUC ಓದ್ತಾನೆ 2 ವರ್ಷ ಅಂದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ವಸತಿ, ಕರೆಂಟ್ ಬಿಲ್ ಎಲ್ಲದೂ 100% ಫ್ರೀ. ಒಂದು ಸಿಂಗಲ್ ನಯಾ ಪೈಸವನ್ನ ಆ ವಿದ್ಯಾರ್ಥಿಗಳಿಂದ PUC ಹೋದ್ರೆ ತಗೊಳ್ಳೋದಿಲ್ಲ, ಡಿಗ್ರಿ ಹೋದ್ರೆ ತಗೊಳ್ಳೋದಿಲ್ಲ, ಮಾಸ್ಟರ್ ಡಿಗ್ರಿ, ಇಂಜಿನಿಯರಿಂಗ್, ಮೆಡಿಕಲ್ ಓದಿದ್ರು ಕೂಡ ತಗೊಂಡಿಲ್ಲ. 1500 ವಿದ್ಯಾರ್ಥಿಗಳಲ್ಲಿ ಹೋಗಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಉಚಿತ ಶಿಕ್ಷಣವನ್ನ ನೀಡುವಂತ ಬಹುದೊಡ್ಡ ಕೆಲಸವನ್ನ ಕಳೆದ 14 ವರ್ಷಗಳಿಂದ ಇಲ್ಲಿ ಕೂತಿರುವಂತರೆಲ್ಲ ಕೂಡ ಸೇರಿ ಎಲ್ಲೋ ಪಬ್ಲಿಸಿಟಿ ಇಲ್ಲದೆ 14 ವರ್ಷದಿಂದ ಎಲೆಮರೆಕಾಯಿಯಾಗಿ ನಾವು ಕೆಲಸವನ್ನ ಮಾಡಿರುವಂತ ಖುಷಿ ಇದೆ. ಅದಕ್ಕೆ ಬಹಳಷ್ಟು ಜನ ದಾನಿಗಳು, ಗಣ್ಯರು, ಪೂಜ್ಯರು, ಜನಪ್ರತಿನಿಧಿಗಳು ಸಹಕಾರವನ್ನು ಕೊಡೋದ್ರ ಮೂಲಕ ಆ ಒಂದು ಕಟ್ಟಡ ಮುಗಿದು ಕೂಡ ಈ ಹಂತದವರೆಗೆ ಇವತ್ತು ಲೋಕಾರ್ಪಣೆ ಹಂತಕ್ಕೆ ಬಂದಿದೆ. ಇದ್ರ ಜೊತೆ ಗುಬ್ಬಿ ತೋಟಪ್ಪ ಧರ್ಮ ಸಂಸ್ಥೆ ಅಂತ ತಾವು ಕೇಳಿದ್ದೀರಾ. ಅವರು ಈ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ದಾಸೋಹವನ್ನು ಕೊಡುವಂತ ಕೆಲಸವನ್ನ ಕಳೆದ 10 ವರ್ಷದಿಂದ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು 10 ಬ್ರಾಂಚ್ ಇದೆ, ಇಲ್ಲೂ ಕೂಡ ಅದು ಮಾಡ್ತಾ ಇದ್ದಾರೆ. ಸೊ ಈ ವರ್ಷ ವಿದ್ಯಾರ್ಥಿಗಳು ಸುಮಾರು 80 ಜನ ವಿದ್ಯಾರ್ಥಿಗಳು ಈಗಾಗಲೇ ಕಳೆದ ವಾರ ಅಡ್ಮಿಷನ್ ಆಗಿದ್ದಾರೆ. ಎಂಥ ವಿದ್ಯಾರ್ಥಿಗಳು ಅಂದ್ರೆ 90, 95, 98% PUC ತೆಗೆದಿರ್ತಾರೆ, ಇಂಜಿನಿಯರಿಂಗ್ ತೆಗೆದಿರ್ತಾರೆ. ಅವ್ರ ತಂದೆ ತಾಯಿ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರ ತಂದೆ ತಾಯಿ ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರ ತಂದೆ ತಾಯಿಗೆ ಮನೇಲಿ ಸೋರೋ ಮನೇಲಿ ಜೀವನ ಮಾಡ್ತಾ ಇರ್ತಾರೆ. ಅಂತಹ ಬಡ ವಿದ್ಯಾರ್ಥಿಗಳನ್ನ ಅರ್ಜಿ ಕಾಲ್ ಮಾಡಿ ಗುರುತಿಸಿ ಇಂಟರ್ವ್ಯೂ ಮಾಡಿ ಅಂತರಿಗೆ ಉಚಿತ ದಾಸೋಹ ಶಿಕ್ಷಣ ನೀಡುವಂತ ಕೆಲಸ ಇದು.
ದುಡ್ಡಿರೋರ್ಗೆ, ಹೊಟ್ಟೆ ತುಂಬಿರೋರ್ಗೆ, 60% ಇರೋರ್ಗೆ, ಆ ಥರದವ್ರಿಗೆಲ್ಲ ಯಾರು ಸಮಾಜದಲ್ಲಿ ಕಡು ಬಡವರಿದ್ದಾರೆ, ಪ್ರತಿಭಾವಂತರಿದ್ದಾರೆ, ಅವರಿಗೆ ಈ ಥರದ ನಾವು ಉಚಿತ ಶಿಕ್ಷಣ, ದಾಸೋಹ, ವಸತಿ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ಈ ತರದ ವಸತಿ ನಿಲಯ ಯಾವುದೂ ಇಲ್ಲ, ಇದ್ರೆ ತಾವು ಹೇಳ್ಬೋದು. ಎಲ್ಲದೂ ಪೇಮೆಂಟ್ ಸಿಸ್ಟಮ್ ಅಲ್ಲಿ ಬೇರೆ ಬೇರೆ ಇದ್ದಾರೆ. ಇದು 100% ಫ್ರೀ ಅನ್ನೋದನ್ನ ಬಹಳ ಸಂತೋಷದಿಂದ ಹೇಳಿಕ್ ಬಯಸ್ತೇನೆ. ಇಡೀ ರಾಜ್ಯದಲ್ಲಿ ಗುಬ್ಬಿ ತೋಟದಪ್ಪ ಧರ್ಮ ಸಂಸ್ಥೆ ಬಿಟ್ರೆ ಸೊ ಈ ತರದ ಕೆಲಸ ಮಾಡ್ತಾ ಇದ್ದೇವೆ. ಸುಮಾರು 200 ವಿದ್ಯಾರ್ಥಿಗಳಿಗೆ ಅಕಾಮಿಡೇಷನ್ ಇರುವಂತ ಈ ಇನ್ಸ್ಟಿಟ್ಯೂಷನ್ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೆ ಅದು ಮಾಡಿದ ಮೇಲೆ ನಮ್ಗೆ ಅನ್ನಿಸ್ತು ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋಗ್ಬೇಕು ಅಂತ ಇನ್ನೆಲ್ಲ ಯೋಚನೆ ಮಾಡಿದ್ವಿ. ಸೂಡಾದಲ್ಲಿ ಒಂದು ಸೈಟ್ ಇತ್ತು ಕೃಷಿ ನಗರದಲ್ಲಿ, ಸೂಡಾಕ್ ಅರ್ಜಿ ಹಾಕಿದ್ವಿ. ಅಲ್ಲೊಂದು CS site ಕೂಡ ತಗೊಂಡ್ವಿ, ಸುಮಾರು ಒಂದು 2,500 ಅಡಿ ಎಲ್ಲ ಡೊನೇಷನ್ ಕಲೆಕ್ಟ್ ಮಾಡಿ ಮತ್ತೆ ಆ ಸೈಟನ್ನು ನಾವು ಸಂಘಕ್ಕೆ ತಗೊಂಡ್ವಿ. ಅಲ್ಲೂ ಕೂಡ 3-4 ಫ್ಲೋರ್ ಕಟ್ಟಡವನ್ನು ಕಟ್ಟಿ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ 2022ರಲ್ಲಿ ಪ್ರಾರಂಭ ಮಾಡಿದ್ವಿ. ಈಗ ಕಾಮಗಾರಿ ಮುಗಿದು, ಒಂದು ವರ್ಷದ ಮುಂಚೆ ಕಾಮಗಾರಿ ಮುಗಿದು ಆಗಲೇ ಅದನ್ನ ಲೋಕಾರ್ಪಣೆ ಮಾಡುವಂತ ಕೆಲಸವನ್ನು ಕೂಡ ನಾವು ನಾಳೆ ದಿವಸ ಮಾಡ್ತಾ ಇದ್ದೇವೆ. ಸೊ ಆ ಕಾರಣಕ್ಕಾಗಿ ಈ ಒಂದು ವಿಚಾರವನ್ನ ಇಟ್ಕೊಂಡು ನಾವಿವತ್ತು ಈ ಕಾರ್ಯಕ್ರಮಗಳನ್ನ ಎರಡು ಪ್ರಮುಖವಾದ ಕಾರ್ಯಕ್ರಮ, ಅಲ್ಲೊಂದು ಆಫೀಸು, ಗೆಸ್ಟ್ ಹೌಸು, ಮತ್ತೆ ಹೆಣ್ಣು ಮಕ್ಕಳಿಗೆ ಸಿಟಿ ಒಳಗಡೆ ಇರಬೇಕು ಅಂತ ಹೇಳಿ ಅದು ಬಾಯ್ಸ್ ಹಾಸ್ಟೆಲ್ ಫಸ್ಟ್ ಹೇಳಿದ್ದು ರಾಗಿಗುಡ್ಡದಲ್ಲಿ, ಇದು ಕೃಷಿ ನಗರದಲ್ಲಿ ಗರ್ಲ್ಸ್ ಹಾಸ್ಟೆಲ್ ಅಂತ ಹೇಳಿ ಮಾಡುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಇದು ಬಹಳ ಮುಖ್ಯವಾಗಿ ಈ ಒಂದು ಹಾಸ್ಟೆಲ್ ಕಟ್ಟೋದು, ಸಮಾಜ ಕಟ್ಟೋದು ದೊಡ್ಡ ಕೆಲಸ, ಮತ್ತೆ ರಿಸ್ಕ್ ಕೂಡ ಇರ್ತದೆ. ಇದಕ್ಕೆಲ್ಲ ಕೂಡ ಬಹಳಷ್ಟು ಜನ ನೋಡಿ ರಿಟೈರ್ಡ್ ಆದ್ರೆ ಅಲ್ಲಿ ಕೂತಿದ್ದಾರೆ. ಬಹಳಷ್ಟು ಜನ ದೇಣಿಗೆ ಎತ್ತಿ, ಜೋಳಿಗೆ ಎತ್ತಿ, ಮನೆ ಮನೆಗೆ ಹೋಗಿ ದಾನಿಗಳನ್ನ ಸಹಕಾರವನ್ನು ಪಡೆದು ಸಿಮೆಂಟ್ ಕೊಟ್ಟಿದ್ದಾರೆ, ಸ್ಟೀಲ್ ಕೊಟ್ಟಿದ್ದಾರೆ. ಎಷ್ಟೋ ಜನ ವರ್ಷಗಟ್ಟಲೆ 10-10 ಕ್ವಿಂಟಲ್ ಅಕ್ಕಿ ಕೊಟ್ಟಿದ್ದಾರೆ. ಒಬ್ಬ ಅಣ್ಣಪ್ಪ ಅನ್ನುವಂಥ ವ್ಯಕ್ತಿ 3 ವರ್ಷ ಉಚಿತವಾಗಿ ಮಕ್ಕಳಿಗೆ ತರಕಾರಿ ಕೊಟ್ಟಿದ್ದಾರೆ. ಯಾರೋ ಒಂದು ಪ್ಲಂಬಿಂಗ್ ಕೆಲಸ ಇತ್ತು, ಫ್ರೀಯಾಗಿ ಪ್ಲಂಬಿಂಗ್ ಕೆಲಸ ಮಾಡ್ಕೊಟ್ಟಿದ್ದಾರೆ. ಯಾರೋ ಒಬ್ಬ ವುಡ್ ಬೇಕು ವುಡ್ ಕೊಟ್ಟಿದ್ದಾರೆ, ಸಿಮೆಂಟ್ ಬೇಕು 10 ಚೀಲ ಹಿಂಗ್ ಕೊಟ್ಟಿದ್ದಾರೆ. ಆದ್ರೆ ಮಕ್ಳಿಗೆ ಅಕ್ಕಿ ಬೇಕಾ 10 ಚೀಲ ಅವ್ರ ಹೆಸರು ಬಂದು ಅಕ್ಕಿ ಕೊಟ್ಟು ಹೋಗ್ತಾರೆ. ಹಿಂಗೆ ಕಳೆದ 14 ವರ್ಷಗಳಿಂದ ನಮ್ಗೆ ಯಾವುದೇ ಕಷ್ಟ ಇಲ್ಲದೆ ಬಡ ಮಕ್ಕಳಿಗೆ ಶಿಕ್ಷಣ ದಾಸೋಹ ಕೊಡುವಂತ ಕೆಲಸ ಮಾಡಿದ್ದೇವೆ. ಸುಮಾರು 1500 ಜನ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಜನ ಅಧಿಕಾರಿಗಳಾಗಿದ್ದಾರೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿದ್ದಾರೆ, ಆಮೇಲೆ ಇಂಜಿನಿಯರ್ಸ್ಗಳಾಗಿದ್ದಾರೆ, ಡಾಕ್ಟರ್ಸ್ಗಳಾಗಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಹಾಸ್ಟೆಲ್ಗೆ ಏನ್ 1500 ಜನ ಹೋಗಿದ್ದಾರೆ, ಒಂದು ತಿಂಗಳು ಸಂಬಳ ಪ್ರತಿ ವರ್ಷ 50,000 25,000 ದುಡ್ಡು ಸಂಬಳವನ್ನ ನಮ್ಮ ಹಾಸ್ಟೆಲ್ಗೆ ಕಳಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಬಹುದೊಡ್ಡ ಕೆಲಸವನ್ನ ಕಳೆದ 14 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ನಮ್ಮ ಪರಮೇಶ್ವರಪ್ಪನವರು ಇವರೆಲ್ಲ ಇದ್ದಾರೆ. ನಾನು ಒಬ್ಬ ನಿಮಿತ್ತ ವ್ಯಕ್ತಿ, ನಾನು ಕೂಡ ಅಲ್ಲಿ ಮೆಂಬರ್ ಆಗಿದ್ದೆ, ಡೈರೆಕ್ಟರ್ ಆಗಿದ್ದೆ, ಸೆಕ್ರೆಟರಿ ಆಗಿದ್ದೆ. 2012 20ರಿಂದ ನನ್ನ ಕೂಡ ಅಧ್ಯಕ್ಷರಾಗಿ ಮಾಡಬೇಕು ಅಂತೇಳಿ ನೀವಿದ್ರು ಸಾಕು, ನಾವೆಲ್ಲ ಕೆಲಸ ಮಾಡ್ತೀವಿ ಅಂತೇಳಿ ಸೊ ನಮ್ಮ ನೇತೃತ್ವದಲ್ಲಿ ಆ ಕೆಲಸಗಳು ಕೂಡ ಇವತ್ತು ಆಗಿದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ರಿಂದ ನಮ್ಮ ಪರಮೇಶ್ವರಪ್ಪನವರು ಇವರೆಲ್ಲ ಇದ್ರು. ಇದಕ್ಕೆ ನಾವು ಹಿಂದೆ ಮೊದಲೇ ಅವ್ರು ತೀರ್ಮಾನ ಮಾಡ್ಬಿಟ್ಟಿದ್ರು, ಇದು ಹಾಸ್ಟೆಲ್ಗೆ ಯಾರು ಹೆಸರಿಡಬೇಕು ನಮ್ಮ ಶಿವಮೊಗ್ಗದಲ್ಲಿ? ಬಹುಶಃ ಯಡಿಯೂರಪ್ಪನವರು ಕೂಡ ಸಹಕಾರ ಕೊಟ್ಟಿದ್ದಾರೆ ಹಾಸ್ಟೆಲ್ಗೆ ಇವರ ಕಾಲದಲ್ಲಿ ಕೂಡ. ಅವಾಗಾಗಿ ಯಡಿಯೂರಪ್ಪನವ್ರ ಹೆಸರಿಡಬೇಕು ಅನ್ನುವಂಥ ತೀರ್ಮಾನವನ್ನ ಇವರೆಲ್ಲ ಕೂಡ ತೀರ್ಮಾನಗಳನ್ನ ಮಾಡಿದ್ರು. ಹಾಗಾಗಿ ಹಾಸ್ಟೆಲ್ಗೆ ಏನು ಹಿಂದೆ ನಿರ್ಣಯ ಆಗಿತ್ತು, ಹಾಸ್ಟೆಲ್ ಆಗಲೇ ಸರ್ವಿಸ್ ಉದ್ಘಾಟನೆ ಆಗಿ ಬಹಳ ವರ್ಷಗಳಾಗಿದೆ. ಈ ಒಂದು ನೇಮ್ it ಲೋಕಾರ್ಪಣೆ ಮಾಡುವ ಕೆಲಸ ಆಗಿರ್ಲಿಲ್ಲ. ಉದ್ಘಾಟನೆ ನಾನು ಹೇಳಿದ್ನಲ್ಲ, 1500 ವಿದ್ಯಾರ್ಥಿಗಳು ಓದೋಗಿದ್ದಾರೆ, ಉದ್ಘಾಟನೆ ಮಾಡಿರ್ಲಿಲ್ಲ. ಅವರು ಈಗ ಅಧಿಕೃತವಾಗಿ ಅವರೆಲ್ಲ ಕೂಡ ಕೂತ್ಕೊಂಡು ಈ ತರದ ಯೋಚನೆ ಮಾಡಿ ಇವತ್ತು ಅದನ್ನ ಉದ್ಘಾಟನೆಯನ್ನು 16ನೇ ತಾರೀಕು ಮಾಡ್ಲಿಕ್ಕೆ ಕೂಡ ಹೊರಟಿದ್ದಾರೆ. ಸೊ ನಾವು ಕೂಡ ಒಟ್ಟಾಗಿ ಸೇರಿ ಅದ್ರ ಜೊತೆ ಕೈ ಜೋಡಿಸಿದ್ದೇವೆ. ಹಾಗೆ ಇಲ್ಲಿ ಗರ್ಲ್ಸ್ ಹಾಸ್ಟೆಲ್ ಅಂತ ಏನು 25ರಲ್ಲಿ ಓಪನ್ ಆಯ್ತು ಅಂತ ಹೇಳಿದ್ವಿ, ಅದಕ್ಕೆ ಮೈತ್ರಾದೇವಿ ಯಡಿಯೂರಪ್ಪ ಗರ್ಲ್ಸ್ ಹಾಸ್ಟೆಲ್ ಇರೋದ್ರಿಂದ ಮೈತ್ರಾದೇವಿ ಯಡಿಯೂರಪ್ಪನವರ ಹಾಸ್ಟೆಲ್ ಇಡಬೇಕು ಅಂತ ಹೇಳಿ ಆ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಇದ್ರ ಜೊತೆ ಒಂದು ಸಂಘದ ಆಡಳಿತ ಕಚೇರಿ, ಯಾಕಂದ್ರೆ ಒಂದು ಕೆಲಸ ಮಾಡ್ಲಿಕ್ಕೆ ಒಂದು ವೇದಿಕೆ ಬೇಕು. ಹಾಗಾಗಿ ಅಲ್ಲೊಂದು 40 ಜನ ಕೂತ್ಕೊಳ್ಳುವಂತ ಮೀಟಿಂಗ್ ಹಾಲ್, ಆಫೀಸ್ ಆ ಥರದ್ದು ಕೂಡ ಅಲ್ಲಿ ಮಾಡುವಂತ ಕೆಲಸವನ್ನ ಈಗಾಗಲೇ ಮಾಡಲಾಗಿದೆ. ಆಮೇಲೆ ಪ್ರತಿ ವರ್ಷ ನಾನು ಆಗ್ಲೇ ಹೇಳಿದೆ, ಸಮಾಜಮುಖಿ ಕೆಲಸ ಮಾಡ್ತಾ ಇದೀವಿ ಅಂತ. ಎಲ್ಲೂ ತೋರಿಸ್ಕೊಳ್ಳುವಂತ ಕೆಲಸ ಮಾಡಿಲ್ಲ, ಸುದ್ದಿಗೆ ಬಂದಿಲ್ಲ. ಆದ್ರೆ ಇವರೆಲ್ಲ ಏನ್ ಹೇಳಿದ್ರು, ಏನೋ ಮಾಡೋಣ ಸರ್, ಯಾಕೆ ಅಷ್ಟಿದು, ಮಾಡೋಣ ಬಿಡಿ, ಎಲ್ಲರಿಗೂ ಗೊತ್ತಾಗೋ ಥರನೇ ಮಾಡೋಣ ಅಂತ ತೀರ್ಮಾನ ಮಾಡಿ ಈ ವರ್ಷದಿಂದ ಪ್ರತಿಭಾ ಪುರಸ್ಕಾರ ಸುಮಾರು 200 ವಿದ್ಯಾರ್ಥಿಗಳು, ಸಮಾಜದ 200 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಒಂದು 2000 ರೂಪಾಯಿ ಕ್ಯಾಶ್ ಪ್ರೈಸು, ಒಂದು ಬ್ಯಾಗು, ಒಂದು ಬುಕ್ಸು, ಒಂದು ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸುವಂತ ಕೆಲಸವನ್ನು ಕೂಡ ಅವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಮತ್ತೆ ಬಹಳ ಜನ ಆ ಕಟ್ಟಡಕ್ಕೆ ನಾನು ಆಗ್ಲೇ ಹೇಳಿದೆ, ಎಲ್ಲರೂ ದಾನ ಮಾಡಿದ್ದಾರೆ. ನಾನು ಹೇಳಿದ್ರೆ ಜ್ಯೋತಿ ಪ್ರಕಾಶ್ ಅಂತ ಜಾಗ ಫ್ರೀಯಾಗಿ ಕೊಟ್ಟಿದ್ದಾರೆ, ಅನೇಕ ಜನ ವಸ್ತುಗಳ ರೂಪದಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಗೌರವಿಸಿಲ್ಲ, ಗೌರವಿಸಿದ್ರೆ ಗೌರವ ಬರುತ್ತೆ ಅಂತ ಹೇಳಿದ್ರು. ಅವರೆಲ್ಲ ಕೂಡ ದಾನಿಗಳಿಗೆ, ಸಮಾಜ ಬಾಂಧವರಿಗೆ ಸನ್ಮಾನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಅದ್ರ ಜೊತೆ ಬಹುಮುಖ್ಯವಾಗಿ ನಾವು ಪ್ರತಿ ವರ್ಷ ಒಂದು ಲೋಡ್ ಹಿಂಗೆಲ್ಲ ನಮ್ಗೆ ಗೊತ್ತಿಲ್ಲದಂಗೆ ಅಕ್ಕಿ ಕಳಿಸ್ತಾ ಇದ್ವಿ. ಆದ್ರೆ ಈ ವರ್ಷ ಸಿದ್ಧಗಂಗಾ ಮಠಕ್ಕೆ ಒಂದು 5 ಲಾರಿ ಲೋಡ್ ಅಕ್ಕಿಯನ್ನು ಕಳಿಸ್ಬೇಕು ಅಂತ ಹೇಳಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ. ಯಾಕಂದ್ರೆ ನಾನು ಇವತ್ತು ಎಲ್ಲ ಕಡೆ ಹೋಗ್ತಿರ್ತೀನಿ, ಫ್ರೆಂಡ್ಸ್ ಇರ್ತಾರೆ, ಮೈನಾರಿಟೀಸ್ ಇದ್ದಾರೆ. ಮೊನ್ನೆ ಯಾರೋ ಜಾವೀದ್ ಅಂತ ನಮ್ಮ ಫ್ರೆಂಡ್ 25,000 ಕೊಟ್ಟರು ಅದಕ್ಕೆ ಸಿದ್ಧಗಂಗಾ ಮಠಕ್ಕೆ. ಯಾಕೆಂದ್ರೆ ಸಿದ್ಧಗಂಗಾ ಮಠ ಅಂದ್ರೆ ಜಾತ್ಯತೀತವಾಗಿದೆ, ಪಕ್ಷಾತೀತವಾಗಿದೆ, ಧರ್ಮಾತೀತವಾಗಿದೆ ಅಂತೇಳಿ. ಸೊ ಮೈನಾರಿಟೀಸ್ ನಮ್ಮ ಫ್ರೆಂಡ್ಸ್ಗಳು ಬೇರೆ ಪಕ್ಷದವ್ರು ಕೊಡ್ತಾರೆ, ಬೇರೆ ಜಾತಿಯವ್ರು ಕೊಡ್ತಾರೆ. ಸುಮಾರು ಈಗಾಗಲೇ 3 ಲೋಡ್ ಅಕ್ಕಿ ಕೂಡ ಕಲೆಕ್ಟ್ ಅನ್ನ ಮಾಡಿದ್ದೇವೆ. ಎಲ್ಲ ಕಡೆ ಹೋದ ಕೂತ್ಕೊಳ್ತೀವಿ, ಸಭೆ ಮಾಡ್ತೀವಿ. ಒಂದು ಕೇಳಿದಾಗ ವಾಲಂಟಿಯರ್ 40 ಚೀಲ, 50 ಚೀಲ ಎಲ್ಲ ಸ್ನೇಹಿತರುಗಳು ಕೂಡ ಆ ಜಾತ್ಯತೀತವಾಗಿ ಕೆಲಸ ಮಾಡ್ತಾರೆ. ಅವತ್ತಿನ ದಿವಸ ಸಿದ್ಧಗಂಗಾ ಮಠಕ್ಕೆ ಒಂದು 5 ಲೋಡ್ ಅಕ್ಕಿ ಕೊಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇಷ್ಟು ಪ್ರಮುಖವಾಗಿರುವಂತಹ ಕಾರ್ಯಕ್ರಮಗಳನ್ನ 16ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ ಕೃಷಿ ನಗರ ತಳಬಾಳು ಹಾಸ್ಟೆಲ್ ಹಿಂಭಾಗ, ಸೊ ಅಲ್ಲಿ ಈ ಒಂದು ಲೋಕಾರ್ಪಣೆ ಮಾಡುವಂತ ಸಮರ್ಪಣೆ ಎನ್ನುವಂತ ಟೈಟ್ಲು, ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಸಮರ್ಪಣೆ, ದಾನಿಗಳಿಗೆ ಗೌರವ ಸಮರ್ಪಣೆ, ಹಾಸ್ಟೆಲ್ ಸಮಾಜಕ್ಕೆ ಸಮರ್ಪಣೆ, ಯಡಿಯೂರಪ್ಪನವ್ರಿಗೆ ಅಭಿನಂದನೆ ಸಮರ್ಪಣೆ, ಸೊ ಹಾಗಾಗಿ ಸಂಘದ ಕಚೇರಿ ಸಮರ್ಪಣೆ, ಸಮರ್ಪಣೆ ಎನ್ನುವಂಥ ಟೈಟ್ಲ್ನಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ.